ಈ ನೀರಿನ ಟ್ಯಾಕಿ ಕುಂದ್ರಿಸಿ ಇದು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ವರ್ಷದ ಮೇಲೆ ಆಯಿತು. ಸ್ಟಾರ್ಟಿಂಗ್ ಅಷ್ಟು ಸ್ವಲ್ಪ ನೀರು ಬಂತು, ಒಂದು ಒಂದು ವಾರದಿಂದ ಹದಿನೈದು ದಿವಸ. ಅದಾದಮೇಲೆ ಮೇಂಟೆನೆನ್ಸ್ ಮಾಡೋರು ಯಾರೂ ಇಲ್ಲ ಇಲ್ಲಿ. ನೀರಿಂದಂತೂ ಒಂದು ಸ್ವಲ್ಪನೂ ಇಲ್ಲ. ಬೇಸಿಗೆಯಲ್ಲಂತೂ ಎಲ್ಲ ಕಡೆ ಆಗುತ್ತೆ, ನ್ಯಾಚುರಲ್ ಅದು. ಆದರೆ ಗಟ್ರ ಹಿಡ್ಕೊಂಡು ನೀರಿಂದ ಹಿಡ್ಕೊಂಡು ಯಾವ ಅನುಕೂಲನೂ ಆಗಿಲ್ಲ ಇದುವರೆಗೆ ಇಲ್ಲಿ.
ಈಗ ಗಟ್ರ ಇದು ಪಂಚಾಯತ್ದವ್ರು ಮಾಡಿದ್ರು ಅಥವಾ ನೀವು ಮಾಡ್ಕೊಂಡಿದ್ದೀರೋ?
ಯಾವುದು ಗಟ್ ನಾವೇ ಮಾಡ್ಕೊಂಡಿರೋದು.
ಈ ಗಟ್ರ ಪ್ರಾಜೆಕ್ಟ್ ನೀವು ಮಾಡಿದ ಗಟರ್ ರೀ? ಹಾಂ.
ತಮ್ಮ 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 ಮನೆ ಮುಂದ್ಗಡೆ ಎಲ್ಲ ನಾವೇ ಮಾಡ್ಕೊಂಡಿರೋದು. ಈಗ ಒಂದೊಂದು ಖಾಲಿ ಪ್ಲಾಟ್ ಇದೆ, ಆ ಖಾಲಿ ಪ್ಲಾಟ್ನವರು ಇಲ್ಲಿ ಒಬ್ಬೊಬ್ರು ಇಲ್ಲೂ ಇದ್ದಾರೆ, ಬೇರೆ ಕಡೆ ಇದ್ದಾರೆ. ಬೇರೆ ಕಡೆಯವ್ರದ್ದು ಯಾವಾಗಾರ ಬರ್ತಾರೆ, ನೋಡ್ಬಿಡ್ತಾರೆ, ಹೋಗ್ಬಿಡ್ತಾರೆ.
ಹೇಮಂತ ನಳದ ಏನು ಕನೆಕ್ಷನ್ ಇದೆ ನಿಮ್ಮಲ್ಲಿ?
ನೀರಿನ ಪೈಪ್ ಇದೆ, ನೀರಿಲ್ಲ, ನೀರು ಬರ್ತಾ ಇಲ್ಲ.
ಹಾಂ, ನೀರಿಲ್ಲ. ಮತ್ತು ನೀರಿದ್ದು ಹೆಂಗೆ ಮಾಡ್ತಾ ಇದ್ದಾರೆ ನೀವು?
ಯಾವ್ದ್ರ ಈಗ ಪ್ರತಿಯೊಂದು ಆ ಕಡೆ ಭಿಕ್ಷೆ ಬಿಡೋದ್ರೆ. ಈಗ ನಾನು ಹಿಡ್ಕೊಂಡು ಅದು ಕೊಡ್ತಾ ಇದ್ದೀನಿ ಅಂತ ನಾನು ಇದು ಮಾಡ್ತಿಲ್ಲ, ನನಗೆ ಎಷ್ಟಾಗುತ್ತೋ ನಾನು ಇನ್ನೊಬ್ರು ಹೆಲ್ಪ್ ಮಾಡ್ತಿದ್ದೀನಿ. ಈಗ ಇಲ್ಲೂ ಸಾಹೇಬ್ರು ಇದ್ದಾರೆ, ಇವ್ರು ನೋಡ್ರಿ ಪವರ್ ಸಾಹೇಬರು, ಇವರು ಅಡ್ಜಸ್ಟ್ಮೆಂಟ್ ಮಾಡ್ಕೊಳ್ತಿದ್ದಾರೆ. ಅಂದರೆ
ಅಲ್ಲ, ನೀವು ಎಲ್ಲಿಂದ ನೀರು ಕೊಡ್ತೀರಿ? ಬಾವಿಯಿಂದ ಕೊಡ್ತೀರೋ ಅಥವಾ?
ಬಾ ಬಾವಿ ಇದು ಯಾರ್ಯಾರಿಗೆ ಬೋರ್ ಇದೆ ಏನಿದೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಇದು ಮಾಡ್ತಿದ್ವಿ ನಾವು.
ಹಾಂ, ಅಂದ್ರೆ ಕುಡಿಯೋಕೆ ನೀರು ಸಾಕಷ್ಟು ಸಮಸ್ಯೆ ಇದೆ ರೀ ನಿಮಗಿಲ್ಲಿ?
ಕುಡಿಯೋ ನೀರಿಂದ ಇಲ್ಲ, ಇಂಡಲ್ಗೆ ಹೋಗ್ಬೇಕ್ರಿ, ಇಲ್ಲಿದ್ರೆ ಮೇನ್ ಇದಕ್ಕೆ ಹೋಗ್ಬೇಕಾಗುತ್ತೆ.
ಹಾಂ,
ಟ್ವೆಂಟಿ ಫೋರ್ ಅವರ್ಸ್ ನೀರು ಎಲ್ಲಿ ಸಿಗುತ್ತಲ್ಲ ಅಲ್ಲಿ ಕೊಡ ತೊಗೊಂಡು ಹೋಗೋದು, ನೀರು ತೊಗೊಂಬರೋದು ನಾವು.
ಮತ್ತು ಬಳಸಕ್ಕೆ ನೀರು?
ಯಾವುದು ಬಳಸಕ್ಕಂದ್ರೆ ಹೇಳಿದ್ನಲ್ರಿ
ಟ್ಯಾಕಿನ ತರಿಸಿ, ಟ್ಯಾಂಕರ್ ಟ್ಯಾಂಕರ್ ತರಿಸ್ತೇವೆ.
ಟ್ಯಾಂಕರ್. ಈಗ ನೋಡ್ರಿ ಅವನು ಈ ಹೆಚ್ಚು ಕಡಿಮೆ ಹದಿನೈದು ದಿವಸ ಎಷ್ಟು ಟ್ಯಾಂಕ್ ಹಾಕೊಂಡಿದ್ದೀನಿ,
ಮೂರು ಟ್ಯಾಂಕರ್ ಹಾಕ್ಸಿ ನೋಡ್ರಿ.
ಹ್ಞೂ ಹ್ಞೂ
ಮೂರು ಟ್ಯಾಂಕರ್.
ಹದಿನೈದು ದಿವಸದಲ್ಲಿ ಈಗ ಹೆಚ್ಚು ಕಡಿಮೆ ಐನೂರು ಇದೆ, ಎಂಟುನೂರು ಇದೆ, ಗೊತ್ತಿಲ್ಲ ರೀ.
ಆರ್ನೂರು ರೂಪಾಯಿ ಇದೆ.
ಹ್ಞೂ.
ಟ್ಯಾಂಕರ್ ಹಾಕ್ಸೋದು
ನಾಲ್ಕು ಸಾವಿರ ನಾಲ್ಕು ಸಾವಿರ ಲೀಟರ್.
ಮತ್ತು ಪಂಚಾಯತ್ ನಿಮ್ಗೆ ಟಾಕಿ ವ್ಯವಸ್ಥೆ ಮಾಡೋದಾಗಲಿ, ನೀರಿದ್ದು ಮಾಡೋದಾಗಲಿ?
ಏನಿಲ್ಲ, ಏನಿಲ್ಲ, ಬರ್ತಾ ಇಲ್ಲ.
ಇಲ್ಲ, ಪೈಪ್ ಪೈಪ್ ನಳ ಕೊಟ್ಟಿದ್ದಾರೆ, ಬಟ್ ನೀರಂತೂ ಕರೆಕ್ಟ್ ಬರಂಗಿಲ್ಲ. ಹದಿನೈದು ದಿವ್ಸಕ್ಕೊಮ್ಮೆ ಬರ್ತೈತಿ, ಒಮ್ಮೆ ಪೈಪ್ ಹೊಡೆದಾಗ ಬರೀ ಇದೇ ಪ್ರಾಬ್ಲಮ್ ಸತ್ತಾರೆ.